ಸ್ಕೂಲು ಕಾಲೇಜು ಅದ್ರ ಪ್ರಾರಂಭಿಕ ಹಂತದ ದಾಟದವರಲ್ಲ ಅದಕ್ಕೋಸ್ಕರ ಅವರಿಗೆ ಆ ಪ್ರಶ್ನೆಯನ್ನು ಇಟ್ಕೊಂಡೆ ಇವತ್ತಿನ ಅವರ ಆರ್ ಎಸ್ ಎಸ್ ನ ಗಾಳಿನೂ ಕೂಡ ತಾಗಬಾರದು ಅಂತ ಹೇಳ್ತಿರೋ ಅದಕ್ಕೆ ಉತ್ತರವನ್ನು ಕೊಡ್ತೀನಿ ಪ್ರಿಯಾಂಕಾ ಖರ್ಗೆ ಅವರೇ ಆರ್ ಎಸ್ ಎಸ್ ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅದು ಒಂದು ನಾನ್ ಗವರ್ಮೆಂಟಲ್ ಆರ್ಗನೈಜೇಷನ್ ಅದು ಅದು ಸಮಾಜ ಕಾರ್ಯವನ್ನು ಮಾಡುವಂತಹ ಮನಸ್ಸುಗಳನ್ನ ಪರಿವರ್ತನೆಯನ್ನು ಮಾಡುವಂತಹ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂತಹ ಆರ್ಗನೈಜೇಷನ್ ಅದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಎನ್ ಎಸ್ ಹರಡಿಕರ್ ಅವರು ಹಿಂದೂಸ್ತಾನ್ ಸೇವಾದಳ ಅಂತ ಪ್ರಾರಂಭವನ್ನು ಮಾಡಿದ್ರು ಕೊನೆಗೆ ಅದನ್ನ ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಂಡು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಅದರ ಕೆಳಗಡೆ ತಂದು ಅದನ್ನ ಕಾಂಗ್ರೆಸ್ ಸೇವಾದಳ ಅಂತ ಹೇಳ್ಬಿಟ್ಟು ಒಂಬೈನೂರ ಮೂವತ್ತು ಮೂವತ್ತೊಂದರಲ್ಲಿ ಅದಕ್ಕೆ ಮರು ನಾಮಕರಣವನ್ನು ಮಾಡ್ತಾರೆ ಅದರ ಉದ್ದೇಶನೂ ಕೂಡ ಇದೇ ಆಗಿತ್ತು ಅದರ ಮೊದಲನೇ ಅಧ್ಯಕ್ಷರು ಯಾರು ಹೇಳಿ ಜವಾಹರ್ ಲಾಲ್ ನೆಹರು ಅವರು ಈ ಕಾಂಗ್ರೆಸ್ ಸೇವಾದಳ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವೆರಡನ್ನೂ ಕೂಡ ಕಂಪೇರ್ ಮಾಡಿ ನೋಡೋಣ ಪ್ರಿಯಾಂಕ ಖರ್ಗೆ ಅವರೇ ಹತ್ತು ಕೊಡುಗೆ ಕೇಳಿದ್ರಲ್ಲ ವ್ಯಕ್ತಿತ್ವ ನಿರ್ಮಾಣ ರಾಷ್ಟ್ರ ನಿರ್ಮಾಣ ಸಾಮಾಜಿಕ ಬದಲಾವಣೆ ತರುವಂತ ಉದ್ದೇಶವನ್ನು ಇಟ್ಕೊಂಡಿರುವಂತ ಆರ್ ಎಸ್ ಈ ದೇಶಕ್ಕೆ ಏನೇನು ಕೊಟ್ಟಿದೆ ಅನ್ನೋ ಯೋಚನೆ ಅಂತ ಮಾಡ್ತಾ ಬಂದ್ರೆ ಇವತ್ತು ಬಿಜೆಪಿ ಅನ್ನೋದು ಆರ್ ಎಸ್ ಎಸ್ ನ ಅದೇ ರೀತಿ ನಿಮ್ಮ ಸೇವಾದಳ ಕಾಂಗ್ರೆಸ್ ಎರಡನ್ನೂ ಕೂಡ ಒಟ್ಟಿಗೆ ಸೇರಿಸಿಕೊಂಡು ಅದರ ಕೊಡುಗೆನ ನೋಡೋಣ ಶ್ಯಾಮಪ್ರಸಾದ್ ಮುಖರ್ಜಿ ಅವರಂತಹ ದೀನ್ ಉಪಾಧ್ಯಾಯ ಅವರಂತಹ ವ್ಯಕ್ತಿಗಳನ್ನ ಕೊಟ್ಟಿರುವಂತದ್ದು ಮಾತ್ರ ಅಲ್ಲ ಆರ್ ಎಸ್ ಎಸ್ ನ ಹೊಕ್ಕುಳ ಬಳ್ಳಿ ಆಗಿರುವಂತಹ ಬಿಜೆಪಿಯ ನಾಯಕರಾಗಿ ಬಂದು ಈ ದೇಶವನ್ನ ಆಳಿದಂತಹ ಸೇವೆಯನ್ನು ಮಾಡಿದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ಬೋದು ಅಡ್ವಾಣಿ ಅವರು ಇರ್ಬೋದು ಈಗಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಇರಬಹುದು ಇವರ ಸಾಧನೆಗಳು ಕೂಡ ಆರ್ ಎಸ್ ಎಸ್ ಅಕೌಂಟಿಗೆ ಹೋಗಬೇಕು ಯಾಕೆಂದ್ರೆ ಆ ವ್ಯಕ್ತಿಗಳನ್ನು ನಿರ್ಮಾಣ ಮಾಡಿದ ಆರ್ ಎಸ್ ಎಸ್ ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಇರಬಹುದು ನ್ಯೂಕ್ಲಿಯರ್ ಟೆಸ್ಟ್ ಅನ್ನು ಮಾಡಿದ್ದಿರಬಹುದು ಮೊಬೈಲ್ ಕ್ರಾಂತಿಯನ್ನು ತಂದಿದ್ದಿರಬಹುದು ಇವತ್ತು ಗೋಲ್ಡನ್ ಕ್ವಾಟ್ರಿ ಅಥವಾ ಸುವರ್ಣ ಚತುಷ್ಪಥ ಹೆದ್ದಾರಿಯನ್ನು ಮಾಡಿದ್ದಿರಬಹುದು ತಮ್ಮ ಜನಕ್ಕೆ ಮೂರತ್ತು ಅನ್ನ ಕೊಡುವಂತ ಅಂತ್ಯೋದಯ ಅನ್ನ ಯೋಜನೆಯನ್ನ ಎರಡು ಸಾವಿರದಲ್ಲಿ ಪ್ರಾರಂಭ ಮಾಡಿದೆ ನಿಮ್ಮ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಲ್ಲ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ ಅಂತ ವಿಶ್ವಸಂಸ್ಥೆ ಹಾಕಿಕೊಟ್ಟಂತಹ ಗುರಿ ಉದ್ದೇಶಗಳನ್ನು ಇಟ್ಕೊಂಡು ಅಂತ್ಯೋದಯ ಅನ್ನ ಯೋಜನೆಯನ್ನು ಪ್ರಾರಂಭ ಮಾಡಿ ಉಚಿತವಾಗಿ ಅಕ್ಕಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ ಅಟಲ್ ಬಿಹಾರಿ ವಾಜಪೇಯಿ ಆ ಯೋಜನೆಯನ್ನು ಇಟ್ಕೊಳ್ಳಿ ಇದನ್ನೆಲ್ಲ ಮಾಡಿದ ಅಟಲ್ ಬಿಹಾರಿ ವಾಜಪೇಯಿ ಅವರು ಆ ಮಾಡಿದ ಅಂತಹ ವ್ಯಕ್ತಿಯನ್ನು ಇಷ್ಟು ಸಮಾಜದ ಸೇವೆಯನ್ನು ಕಟ್ಟಕಡೆಯ ವ್ಯಕ್ತಿಯ ಸೇವೆಯನ್ನು ಮಾಡುವಂತಹ ವ್ಯಕ್ತಿಯನ್ನು ನಿರ್ಮಾಣ ಮಾಡಿದ್ದಾರು ಆರ್ ಎಸ್ ಈಗಿರುವ ನರೇಂದ್ರ ಮೋದಿಯವರನ್ನು ತೋಳಿ ಅವರ ಕೊಡುಗೆಯನ್ನು ನಾನು ಇಲ್ಲಿ ಪಟ್ಟಿ ಮಾಡಕ್ಕೆ ಹೋಗಲ್ಲ ಅವ್ರು ಏನೇನು ಒಳ್ಳೆ ಕೆಲಸವನ್ನು ಮಾಡ್ತಿದ್ರೆ ಇದಾರೆ ಆದ್ರ ಶ್ರೇಯಸ್ಸು ಕೂಡ ನರೇಂದ್ರ ಮೋದಿ ಅವರಂತ ಸಾಮಾನ್ಯ ಹಿನ್ನೆಲೆಯಿಂದ ಬಂದಂತ ವ್ಯಕ್ತಿಗೆ ಸಂಸ್ಕಾರವನ್ನು ಕೊಟ್ಟು ಜ್ಞಾನವನ್ನು ಕೊಟ್ಟು ಜನರ ಬಗ್ಗೆ ಅಂತಃಕರಣವನ್ನು ಬೆಳೆಸಿ ಇವತ್ತಿಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲ ಇದು ಕೂಡ ಆರ್ ಎಸ್ ಎಸ್ನ ಅಕೌಂಟ್ ಗೆ ಸೇರ್ಬೇಕಾದ್ದು ಇನ್ನೇನಾದ್ರು ಬೇಕಾ ನಿಮಗೆ ಆರ್ ಎಸ್ ಎಸ್ ಕೊಡುಗೆ ಏನು ಅನ್ನೋ ತಿಳೋದಕ್ಕೆ ಇದನ್ನೇ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಯುದ್ಧದ ನಂತರ ನಿಮ್ಮ ನೆಹರು ಆರ್ ಎಸ್ ಎಸ್ ಬಗ್ಗೆ ಏನ್ ಹೇಳಿದ್ರು ಅದನ್ನು ದಯವಿಟ್ಟು ಓದ್ಕೊಳ್ಳಿ ನಿಮಗೆ ಗೊತ್ತಾಗುತ್ತೆ ಆರ್ ಎಸ್ ಎಸ್ ಕೊಡುಗೆ ಆದ್ರೆ ಕಾಂಗ್ರೆಸ್ ಸೇವಾ ದಳದ ಕೊಡುಗೆ ಏನಿದೆ ದಯವಿಟ್ಟು ಹೇಳಿ ಸರ್ ಕಾಂಗ್ರೆಸ್ ಸೇವಾ ದಳದ ಮೊದಲನೇ ಅಧ್ಯಕ್ಷರಾಗಿದ್ದಲ್ಲ ನೆಹರು ಅವ್ರ ಕೊಡುಗೆ ಏನಿದೆ ಸರ್ ನೆಹರು ಅವರು ಐ ಐ ಟಿ ತಂದ್ರು ಏಮ್ಸ್ ತಂದ್ರು ಇನ್ನೆಲ್ಲ ಹೇಳ್ತೀರಿ ನೀವು ಆದ್ರೆ ಅವರು ದೇಶಕ್ಕೆ ಮಾಡಿದಂತಹ ನಷ್ಟ ಡ್ಯಾಮೇಜ್ ಏನಿದೆಯಲ್ಲ ಅವರ ಕೊಡುಗೆಗಳಿಗಿಂತ ಜಾಸ್ತಿ ತೂಗುತ್ತೆ ಹಾಗಾಗಿ ನೆಹರವರ ಕೊಡುಗೆಗಳು ಒಂದಷ್ಟಿದ್ರು ಕೂಡ ಅವರಿಂದ ದೇಶಕ್ಕಾದ ಡ್ಯಾಮೇಜ್ ಏನಿದೆಯಲ್ಲ ಅದರಿಂದಾಗಿ ಜನ ಅವರಿಗೆ ಶ್ರೇಯಸ್ಸನ್ನ ಕೊಡಲ್ಲ ಅದನ್ನ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಕಾಂಗ್ರೆಸ್ ಸೇವಾದಳದ ಕೊಡುಗೆ ಮತ್ತು ಆರ್ ಎಸ್ ನೀವು ತುಲನೆಯನ್ನ ಮಾಡಿದ್ರೆ ನಿಮಗೆ ಅರ್ಥವಾಗುತ್ತೆ ನಿಮಗಿಂತ ಕನಿಷ್ಠ ಜ್ಞಾನನೂ ಇಲ್ದೇಲೆ ಪದೇ ಪದೇ ಏನೇನೋ ಕೇಳ್ತಾ ಇರ್ತೀರಿ ಆರ್ ಎಸ್ ಎಸ್ ನ ಗಾಳಿತ ಅಲ್ಲಿ ಕಲಬುರಗಿನಲ್ಲಿ ಹೋಗಿ ಚಿತ್ತಾಪುರಕ್ಕೆ ಹೋಗಿ ಗುರುಮಿಟ್ಕಲ್ಲು ಅಲ್ಲಿಗೆ ಹೋಗಿ ಪರಿಸ್ಥಿತಿ ಏನಿದೆ ಅಂತ ನೋಡಿ ನಾನ್ ನಿಮ್ಗೆ ಹೇಳ್ತೇನೆ ಪ್ರಿಯಾಂಕ ಖರ್ಗೆ ಅವರೇ ನಾವು ಮೈಸೂರು ಮಹಾರಾಜರನ್ನು ಯಾಕೆಳಿ ಪ್ರೀತಿ ಮಾಡ್ತೀವಿ ನಾವ್ ಯಾಕ್ಗಳೇ ಗೌರವ ಕೊಡ್ತೀವಿ ಮೈಸೂರು ಮಹಾರಾಜರು ಇವತ್ತಿಲ್ಲ ಅವ್ರ ಕುಟುಂಬ ಆಳ್ವಿಕೆಯಲ್ಲಿ ಇಲ್ಲ ಆದ್ರೆ ಇವತ್ತು ಕೂಡ ಮೈಸೂರು ಮಹಾರಾಜರು ನಾವು ಪ್ರತಿನಿತ್ಯ ನೆನಪು ಮಾಡಿಕೊಳ್ಳುವಂತ ಕೊಡುಗೆನ ಕೊಟ್ಟಿದ್ದಾರೆ ಅದ ಕನ್ನ ಮಾಡಿ ಕಟ್ಟೆಯಿಂದ ಎಲ್ಲದನ್ನ ನಮಗೆ ಕೊಟ್ಟಿದ್ದಾರೆ ಆದ್ರೆ ನಿಮ್ಮ ಕಲಬುರಗಿಯನ್ನು ಆಳ್ವಿಕೆಯನ್ನ ಮಾಡಿದಂತ ನಿಮ್ಮ ಸುಲ್ತಾನ್ರು ನವಾಬ್ರು ಅವರು ಏನ್ ಕೊಡುಗೆಯನ್ನು ಕೊಟ್ಟಿದ್ದಾರೆ ಸರ್ ಯಾವ್ದಾರು ಗುಂಬಸ್ಗಳು ಗಳು ಕಟ್ಟಿರೋದ್ ಬಿಟ್ರೆ ಏನು ಕೊಡುಗೆಯ ಕೊಟ್ಟಿಲ್ಲ ಅದರ ನಂತರ ಬಂದಿದ್ದು ನವಾಬುಲ್ತಾನ್ ಯಾರು ಅಂತಂದರೆ ನಿಮ್ಮ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದರ ನಂತರ ನೀವು ಬಂದಿದ್ರಿ ನಿಮ್ಮ ಕೊಡುಗೆ ಏನಿದೆ ಸರ್ ಅಲ್ಲಿ ನೀವು ಅಲ್ಲ ಅಭಿವೃದ್ಧಿನ ಮಾಡಿದಲ್ಲಿ ಆ ಕ್ವಚನೆಲ್ಲ ರೋಡಲ್ಲೇ ಬಿಟ್ಬಿಟ್ಟು ಆ ವಿಷ ಗಾಳಿಯನ್ನು ನಿಮ್ಮ ಅಭಿವೃದ್ಧಿ ವಿರೋಧಿ ಧೋರಣೆ ನೀತಿಯಿಂದಾಗಿ ಆ ವಿಷ ಗಾಳಿಯನ್ನು ಜನ ಕುಡಿತಾ ಇದಾರೆ ಅದ್ರ ಬಗ್ಗೆ ಮಾತಾಡಿ ಸರ್ ಬರ್ರಿ ನಾನು ಅವಾಗ ಹಿಂದೆನೂ ಹೇಳಿದ್ದೀನಿ ಔಟ್ ಆಫ್ ಸಿಲೆಬಸ್ಸೇ ಮಾತಾಡೋದು ಆ ಹಿಂಗೆ ಏನೂ ಕೆಲಸ ಇಲ್ಲ ಬೆಳಗ್ಗೆ ಎದ್ದು ಕೂಡಲೇ ಕಾಗೆಗಳು ಬಂದು ಮರದಲ್ಲಿ ಕಾಕ ಅಂತವಲ್ಲ ಹಂಗೆ ಪ್ರಿಯಾಂಕಾ ಕರ್ಗೆ ಆ ಸಂತೋಷ್ ಲಾಡ್ ಇಬ್ರು ದಿನ ಕಾಕ ಅಂದಿದ್ರೆ ಅವ್ರಿಗೆ ದಿನನೇ ಮುಗಿಯಲ್ಲ ಅವ್ರದ್ದು ಅಂತ ಪೂರ್ಣ ಆಗಲ್ಲ ಅವರಿಗೆ ಅವ್ರು ಸಬ್ಜೆಕ್ಟ್ ಬಿಟ್ಟು ಎಲ್ಲ ಬಗ್ಗೆ ಮಾತಾಡ್ತಾರೆ ಮೈಸೂರಿಂದ ಕೆನ್ಸ್ ಟೆಕ್ನಾಲಜಿ ಅವರು ಇಲ್ಲಿ ಸಮಯ ಕಂಡಕ್ಟರ್ ಯೂನಿಟ್ ಮಾಡ್ಬೇಕಿತ್ತು ಯಾಕೆ ಕೊಡೋದು ಅವ್ರದ್ದು ಏನು ವಸೂಲಿ ಹೋಗಿದ್ರಾ ನೀವು ಅದ್ರ ಬಗ್ಗೆ ಹೇಳ್ರಿ ಸಬ್ಜೆಕ್ಟೇ ಬಿಡ್ತೀರಿ ಇವತ್ತು ಆರ್ ಡಿ ಪಿ ಆರ್ ಮಿನಿಸ್ಟರ್ ನೀವೇ ಇದ್ದೀರಿ ಅಲ್ಲಿ ಹೋಗಿ ಶಾಲೆ ಮಕ್ಕಳನ್ನ ತಗೊಂಡು ಫೋಟೋ ತೆಗೆಸ್ಕೊಂಬಿಟ್ಟು ಜನ ಇಷ್ಟ ಲೆಕ್ಕ ಪಟ್ಟಿ ಬರ್ಕೊಂಡು ದುಡ್ಡು ಹೊಡಿತಾ ಇದ್ದೀರಲ್ಲ ಅದ್ರ ಬಗ್ಗೆ ಮಾತಾಡಿ